ಹಿಂದೂ ಕಾರ್ಯಕರ್ತ ಸುಹಾಸ್ ಶೆಟ್ಟಿ ಹತ್ಯೆ ಪ್ರಕರಣದಲ್ಲಿ ಘಟನಾ ಸ್ಥಳದಲ್ಲಿ ಕಾಣಿಸಿಕೊಂಡ ಬುರ್ಖಾಧಾರಿ ಮಹಿಳೆಯರನ್ನ ಯಾಕೆ ಬಂಧಿಸಿಲ್ಲ ಎಂದು ಪ್ರಶ್ನಿಸಿ ದಕ್ಷಿಣ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್ ಅವರನ್ನ ಉದ್ದೇಶಿಸಿ ಸಾಮಾಜಿಕ ಜಾಲತಾಣದಲ್ಲಿ ಪ್ರಶ್ನಿಸಿದ್ದ ಬಿಜೆಪಿ ಮಹಿಳಾ ಮೋರ್ಚಾ ರಾಜ್ಯ ಕಾರ್ಯದರ್ಶಿ ಮಾಜಿ ಕಾರ್ಪೊರೇಟರ್ ಶ್ವೇತಾ ಪೂಜಾರಿ ಮೇಲೆ ಎಫ್ಐಆರ್ ದಾಖಲಾಗಿದೆ. ಶ್ವೇತಾ ಪೂಜಾರಿ ಮೇಲೆ ಎಫ್ಐಆರ್ ದಾಖಲಿ ದಾಖಲಾಗಿದ್ದಕ್ಕೆ ವ್ಯಾಪಕ ಖಂಡನೆ ವ್ಯಕ್ತವಾಗಿದೆ. ಸುಹಾಸ್ ಶೆಟ್ಟಿ ಹತ್ಯೆಯ ಸಂದರ್ಭದಲ್ಲಿ ಹಂತಕರ ಜೊತೆ ಮಾತನಾಡಿದ ಇಬ್ಬರು ಬುರ್ಖಾಧಾರಿ ಮಹಿಳೆಯರ ಬಗ್ಗೆ ವ್ಯಾಪಕ ಅನುಮಾನ ವ್ಯಕ್ತವಾಗಿತ್ತು. ಈ ವೇಳೆ ಶ್ವೇತಾ ಪೂಜಾರಿ ಅವರು ಫೇಸ್ಬುಕ್ ಪೋಸ್ಟ್ನಲ್ಲಿ ಬುರ್ಖಾಧಾರಿ ಮಹಿಳೆಯರನ್ನ ಯಾಕೆ ಬಂಧಿಸಿಲ್ಲ, ದಕ್ಷಿಣ ಕನ್ನಡ ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್ ಈ ಬಗ್ಗೆ ಯಾಕೆ ಮಾತನಾಡುತ್ತಿಲ್ಲ ಎಂದು ಪೋಸ್ಟ್ ಮಾಡಿದರು. ಇದನ್ನೇ ಮುಂದಿಟ್ಟುಕೊಂಡು ಕಾಂಗ್ರೆಸ್ ಸದಸ್ಯೆಯೋರ್ವರು ಪೊಲೀಸರಿಗೆ ದೂರು ನೀಡಿದ್ದು, ದೂರು ದಾಖಲಾಗುತ್ತಿದ್ದಂತೆ ಪೊಲೀಸರು ಶ್ವೇತಾ ಪೂಜಾರಿ ವಿರುದ್ಧ ಎಫ್ಐಆರ್ ದಾಖಲಿಸಿದ್ದಾರೆ. ಇದು ಹಿಂದೂ ಕಾರ್ಯಕರ್ತರ ಆಕ್ರೋಶಕ್ಕೆ ಕಾರಣವಾಗಿದೆ. ಹಿಂದುತ್ವದ ಪರ ಹೋರಾಟ ಮಾಡುವವರನ್ನ ದಮನಿಸುವ ಹೀನ ಕೆಲಸಕ್ಕೆ ಕಾಂಗ್ರೆಸ್ ಕೈ ಹಾಕಿದೆ. ಈ ಮೂಲಕ ಅಭಿವ್ಯಕ್ತಿ ಸ್ವಾತಂತ್ರ್ಯಕ್ಕೆ ಧಕ್ಕೆ ತರಲಾಗುತ್ತಿದೆ ಎಂದು ಆರೋಪಿಸಲಾಗಿದೆ. ಹಿಂದೂ ಕಾರ್ಯಕರ್ತ ಸುಹಾಸ್ ಶೆಟ್ಟಿ ಹತ್ಯೆ ಪ್ರಕರಣದಲ್ಲಿ ಘಟನಾ ಸ್ಥಳದಲ್ಲಿ ಬುರ್ಖಾಧಾರಿ ಮಹಿಳೆಯರು ಕಾಣಿಸಿಕೊಂಡಿದ್ರು. ಅವರನ್ನು ಯಾಕೆ ಬಂಧಿಸಿಲ್ಲ ಎಂಬುದಾಗಿ ದಕ್ಷಿಣ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್ ಅವರನ್ನ ಉದ್ದೇಶಿಸಿ ಮಾಜಿ ಕಾರ್ಪೊರೇಟರ್ ಶ್ವೇತಾ ಪೂಜಾರಿ ಅವರು ಪೋಸ್ಟ್ ಹಾಕಿದ್ರು. ಈಗ ಇವರ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಈ ಬಗ್ಗೆ ಮಾತನಾಡೋಕೆ ನಮ್ಮ ಜೊತೆಗೆ ಮಾಜಿ ಕಾರ್ಪೊರೇಟರ್ ಶ್ವೇತಾ ಪೂಜಾರಿ ಅವರು ಸ್ವತಃ ಫೋನಿನ್ ಫೋನಲ್ಲಿದ್ದಾರೆ. ಬನ್ನಿ ಕೇಳೋಣ ಅವ್ರ ಹತ್ರನೇ. ನಮಸ್ತೆ ಮೇಡಮ್.
ನಮಸ್ತೆ.
ಮೇಡಮ್, ಈಗ ನಿಮ್ಮ ವಿರುದ್ಧ ಒಂದು ಎಫ್ಐಆರ್ ದಾಖಲಾಗಿದೆ, ಏನ್ ಹೇಳ್ತೀರಾ ಇದ್ರ ಬಗ್ಗೆ?
ನೋಡಿ, ಬಹುಶಃ ಈ ಕಾಂಗ್ರೆಸ್ ಸರ್ಕಾರ ಏನಿದೆ, ಈ ಎಫ್ I R ಹಾಕುವಂಥದ್ದೇನು ಮೊದಲಲ್ಲ. ಯಾಕಂತ ಹೇಳಿದ್ರೆ ಹಿಂದುತ್ವದ ಪರವಾಗಿ ನಮ್ಗೆಲ್ರಿಗೂ ಗೊತ್ತಿದೆ, ನಮ್ಮ ಶಾಸಕರಾದಂತಹ ಭರತಣ್ಣ ಇರ್ಬೋದು ಅಥವಾ ಇನ್ನೂ ಅನೇಕ ನಮ್ಮ ಜಿಲ್ಲಾ ಶಾಸಕರುಗಳ ಮೇಲೆ ಎಫ್ I R ಅನ್ನು ಹಾಕಿರುವಂತದ್ದು.
ಹ್ಮ್ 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 ಹ್ಮ್
ಬಹುಶಃ ಅವ್ರು ತಿಳ್ಕೊಂಡಿದ್ದಾರೆ ಏನು ಅಂತ ಹೇಳಿದ್ರೆ, ನಾವು ಎಫ್ I R ಗಳನ್ನು ಹಾಕಿದ ಕೂಡ್ಲೆ ಕಾರ್ಯಕರ್ತರೆಲ್ಲ ಹೆದರ್ಕೊಂಡು ಸುಮ್ನೆ ಇರ್ತಾರೆ ಅಂತ ಹೇಳ್ಕೊಂಡು ಬಹುಶಃ ಆ ಒಂದು ಆ, ಮನೋಭಾವದಿಂದ ಈ ರೀತಿ ಒಂದು ಎಫ್ I R ಗಳನ್ನು ಹಾಕುವಂಥದ್ದು.
ಹ್ಮ್ ಹ್ಮ್
ಆ, ಆಮೇಲೆ ಏನು ಅಂತ ಹೇಳಿದ್ರೆ, ಬಹುಶಃ ಅವರಿಗೆ ಗೊತ್ತಿಲ್ಲ ನಾವೆಲ್ಲರೂ ಕೂಡ ಬಂದಿರುವಂತದ್ದು ಹೋರಾಟ ಇಂಥ ಎಫ್ I R ಗಳಿಂದಲೇ ಆಗಿಯೇ ಬಂದಿರುವಂತದ್ದು.
ಹ್ಮ್ ಹ್ಮ್ ಹ್ಮ್
ಆ, ಯಾವುದೇ ಕಾರಣಕ್ಕೂ ಇಂಥ ಎಫ್ I R ಗಳಿಗೆ ಅಥವಾ ಗೊಡ್ಡು ಬೆದರಿಕೆಗಳಿಗೆ ಹೆದರೋ ಮಾತೇ ಇಲ್ಲ.
ಹ್ಮ್ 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 ಹ್ಮ್. ಇನ್ನು ಈಗ ನಿಮ್ಮ ಪರವಾಗಿ ಕೂಡ ಪೋಸ್ಟ್ಗಳು ಹರಿದಾಡ್ತಾ ಇದೆ, ಸ್ಟ್ಯಾಂಡ್ ವಿತ್ ಶ್ವೇತಾ ಪೂಜಾರಿ ಅಂತ ಹೇಳಿ ಸೋಷಿಯಲ್ ಮೀಡಿಯಾಗಳಲ್ಲಿ. ಇದ್ರ ಬಗ್ಗೆ ಏನ್ ಹೇಳ್ತೀರಿ ಮೇಡಮ್?
ಖಂಡಿತವಾಗ್ಲು ನಮ್ಮ ಸಮಾಜ, ನಮ್ಮ ಪಕ್ಷ ಇರ್ಬೋದು ಅಥವಾ ನಮ್ಮ ಸಮಾಜ ಇರ್ಬೋದು, ಹಿಂದೂ ಕಾರ್ಯಕರ್ತರು ಇರ್ಬೋದು, ಎಲ್ಲರೂ ಕೂಡ ನಮ್ಮ ಜೊತೆ ಇದ್ದಾರೆ. ಯಾಕೆಂತ ಹೇಳಿದ್ರೆ ಒಂದು ನೋಡಿ, ನಾನು ಅಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿರುವಂತದ್ದು, ಪ್ರಶ್ನೆಯನ್ನು ಕೇಳಿರುವಂತದ್ದು, ಯಾವುದೇ ನೋಡಿ ಪಾಕ್ ಪರ ಘೋಷಣೆಯನ್ನ ಹಾಕಿದವರಿಗೆ ಇವರು ಏನು ಮಾಡುದಿಲ್ಲ, ಅಥವಾ ಗೋಡೆ ಬರಹಗಳನ್ನು ಬರೀತಾರೆ, ಡಿಜೆಲಿ ಕೆಜೆ ಅಲ್ಲಿ ಅಂತಹ ಒಂದು ಘಟನೆಗಳಾದ ಕ್ರಿಮಿನಲ್ಗಳಿಗೆ ಇವರು ಏನ್ ಮಾಡುದಿಲ್ಲ. ಈ ರೀತಿ ನಾವು ಸಾಮಾಜಿಕವಾಗಿ ಸಾಮಾಜಿಕ ಜಾಲತಾಣದಲ್ಲಿ ಅವರನ್ನು ಪ್ರಶ್ನೆ ಮಾಡುವ ಪ್ರಶ್ನೆ ಮಾಡುವಂತಹ ಹಕ್ಕು ನಮ್ಗೆ ವಾಕ್ ಸ್ವಾತಂತ್ರ್ಯ ಕೂಡ ಇಲ್ಲ ಅಂತ ಹೇಳಿದ್ರೆ ನಾವ್ ಎಲ್ಲಿದ್ದೀವಿ? ಇವ್ರದ್ದೇನ್ ತುಗಲಕ್ ದರ್ಬಾರ್ ಇದೆ, ಈ ತುಗಲಕ್ ಸರ್ಕಾರ ಅಂತ ಹೇಳಿ ಒನ್ ಸೈಡೆಡ್ ಅಂದ್ರೆ ನಾವು ಯಾವಾಗ್ಲೂ ಹಿಂದೂಗಳ ವಿರೋಧವಾಗಿಯೇ ಇದ್ದೀವಿ ಅಂತ ಹೇಳಿ ಈ ಏನು ಕಾಂಗ್ರೆಸ್ ಸರ್ಕಾರ ಏನಿದೆ ಅದನ್ನ ಮತ್ತೆ ಮತ್ತೆ ಪ್ರೂವ್ ಮಾಡ್ತಾ ಇರುವಂತದ್ದು.
ಇನ್ನು ಮತ್ತೊಂದೆಡೆ ಸುಹಾಸ್ ಶೆಟ್ಟಿ ಹತ್ಯೆ ಪ್ರಕರಣವನ್ನ ಎನ್ಐಗೆ ವಹಿಸಬೇಕು ಅನ್ನುವಂತ ಆಗ್ರಹ ಕೇಳಿ ಬರ್ತಾ ಇದೆ. ಆದ್ರೆ ಸರ್ಕಾರ ಈ ಬಗ್ಗೆ ಗಮನ ಹರಿಸ್ತಿಲ್ಲ. ಇದ್ರ ಬಗ್ಗೆ ಏನ್ ಹೇಳ್ತೀರಿ ಮೇಡಮ್?
ಖಂಡಿತವಾಗ್ಲು ನಮ್ಗೆಲ್ರಿಗೂ ಗೊತ್ತಿದೆ. ಯಾಕೆಂತ ಹೇಳಿದ್ರೆ ಈ ಹತ್ಯೆಯಲ್ಲಿ ಮುಖ್ಯವಾಗಿ ಯಾರು ಫಾಜಿಲ್ನ ತಮ್ಮ ಅವರೇ ಕೂಡ ಭಾಗಿಯಾಗಿರುವಂತದ್ದು. ಆದ್ರೆ ಆ ವಿಷಯ ತಿಳಿಯೋದಕ್ಕಿಂತ ಮೊದ್ಲೇ ನಮ್ಮ ಸ್ಪೀಕರ್ ಸಾಹೇಬ್ರು ಏನು ಕ್ಲೀನ್ ಚಿಟ್ ಕೊಟ್ಬಿಟ್ಟಿದ್ದಾರೆ ಅವರ ಫ್ಯಾಮಿಲಿಗೆ. ನಮ್ಗೆಲ್ರಿಗೂ ಕೂಡ ಗೊತ್ತಿದೆ, ಯಾರಿಗೂ ಕೂಡ ಬರ್ದಿರುವಂತಹ ಅನುಮಾನ ನಮ್ಮ ಸ್ಪೀಕರ್ ಅವರಿಗೆ ಬಂದಿದೆ, ಕ್ಲೀನ್ ಚಿಟ್ ಕೊಟ್ಬಿಟ್ಟಿದ್ದಾರೆ ಅವ್ರನ್ನ ಕಾಪಾಡ್ಬೇಕು ಅಂತ ಹೇಳ್ಕೊಂಡು. ಎನ್ ಐಗೆ ಅಂತೂ ಖಂಡಿತವಾಗ್ಲೂ ಈ ಸರ್ಕಾರ ಕೊಡುವ ಯಾವುದೇ ಒಂದು ಕಾಣ್ತಾ ಇಲ್ಲ. ಯಾಕೆಂತ ಹೇಳಿದ್ರೆ ಎನ್ ಐಗೆ ಕೊಟ್ರೆ ಬಹುಶಃ ಇವರ ಏನು ಅಣ್ಣ ತಮ್ಮಂದಿರು ಬ್ರದರ್ಸ್ ಅಂತ ಹೇಳ್ತಾರೆ, ಅವರೆಲ್ಲರೂ ಕೂಡ ಸಿಕ್ಕಾಕೊಳ್ತಾರೆ ಅನ್ನೋ ಒಂದು ಭಯ ಇರ್ಬೋದು.
ಹಾಗಾದ್ರೆ ನಿಮ್ಮ ಮುಂದಿನ ನಡೆ ಏನು ಮೇಡಮ್?
ಆ ಖಂಡಿತವಾಗ್ಲೂ ಸಹೋದರ ಸುಹಾಸ್ ಶೆಟ್ಟಿ ಹತ್ಯೆಗೆ ನ್ಯಾಯ ಸಿಗ್ಲೇಬೇಕು. ಅದರ ಜೊತೆಗೆ ಆ ಯಾರು ಬುರ್ಕಧಾರಿ ಮಹಿಳೆಯರಿದ್ದಾರೆ, ಒಂದು ವ್ಯಕ್ತಿಯನ್ನ ನಾವು ಕೊಲೆ ಮಾಡುದು ತಪ್ಪು ಅಂತ ಆದ್ರೆ ಅವರಿಗೆ ಸಹಾಯ ಮಾಡುದು ಕೂಡ ಅದು ತಪ್ಪೆ. ಅವರನ್ನು ಕೂಡ ತನಿಖೆಗೆ ಕರೆದು ಅವರನ್ನು ಕೂಡ ಬಂಧಿಸ್ಲೇಬೇಕು. ಯಾಕೆಂತ ಹೇಳಿದ್ರೆ ಅಲ್ಲಿ ವಿಡಿಯೋದಲ್ಲಿ ಕ್ಲಿಯರ್ ಆಗಿದೆ, ಆ ಎರಡು ಬುರ್ಕಾಧಾರಿ ಮಹಿಳೆಯರಲ್ಲಿ ಇರ್ತಾರೆ, ಆ ಘಟನಾ ಸ್ಥಳದಲ್ಲಿದ್ದು ಆ ಘಟನೆ ಒಂದು ಅಂತ ಒಂದು ಅಹಿತಕರ ಘಟನೆ ನಡೆದಾಗ ಸ್ಪೆಷಲಿ ಸ್ವಲ್ಪ ಮಹಿಳೆಯರು ಸೆನ್ಸಿಟಿವ್ ಆಗಿರೋದ್ರಿಂದ ಸೊ ಅಂತ ಒಂದು ಘಟನೆ ನಡೆದಾಗ ಏನ್ ಮಾಡ್ಬೇಕು ಅಂತ ಹೇಳಿ ತೋಚುದಿಲ್ಲ. ಬಟ್ ಅಲ್ಲಿ ಆ ಹೆಂಗಸು ಫೋನಿನಲ್ಲಿ ಮಾತಾಡ್ಕೊಂಡು ಕಾರಿನಲ್ಲಿ ಅವರನ್ನು ಕುತ್ಕೊಳಿಸಿ ಕಳಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ ಸೊ ಇದಕ್ಕಿಂತ ದೊಡ್ಡ ಸಾಕ್ಷಿ ಬೇಕಾ? ಪೊಲೀಸ್ನವರು ಈ ರೀತಿ ಸಾಮಾಜಿಕ ಜಾಲತಾಣದಲ್ಲಿ ಪ್ರಶ್ನೆ ಮಾಡುವವರ ವಿರುದ್ಧ ಎಫ್ I R ಆಗ್ತಾರೆ ಅಂತ ಹೇಳಿದ್ರೆ, ಪ್ರಶ್ನೆ ಮಾಡುವವರ ವಿರುದ್ಧ ಎಫ್ I R ಅಂತ ಹೇಳಿದ್ರೆ, ಹಾಗಾದ್ರೆ ಕೊಲೆಗಡುಕರಿಗೆ ಸಹಾಯ ಮಾಡುವವರ ವಿರುದ್ಧ ಇವರು ಯಾಕೆ ಇವರು ಎಫ್ I R ಹಾಕುದಿಲ್ಲ?
ಇನ್ನು ಸುಹಾಸ್ ಶೆಟ್ಟಿ ಹತ್ಯೆ ಪ್ರಕರಣಕ್ಕೆ ನ್ಯಾಯ ಸಿಗಬೇಕು ಅನ್ನೋಂಥ ಹೋರಾಟ ನಡೀತಾ ಇದೆ. ಅದರ ನಡುವೆ ಒಂದು ಕಡೆ ಶಾಂತವಾಗಿತ್ತು ವಾತಾವರಣ. ಈ ನಡುವೆ ನಿಮ್ಮದೊಂದು ಪೋಸ್ಟ್ ಮತ್ತೆ ಈ ಒಂದು ಕೇಸನ್ನ ಮೇಲೆ ತಂತು. ಈ ಕೇಸ್ ಬಗ್ಗೆ ಇನ್ನಷ್ಟು ಹೋರಾಟ ಜಾಸ್ತಿ ಆಗ್ತಾ ಇದೆ. ಈಗ ನೀವೊಂದು ಪೋಸ್ಟನ್ನು ಹಾಕಿದ್ರಿ, ಮತ್ತೆ ಮತ್ತೆ ಆಗ್ರಹಗಳು ಕೇಳಿ ಬರ್ತಾ ಇದೆ, ನಿಮ್ಮ ಪರವಾಗಿಯೂ ಬರ್ತಾ ಇದೆ. ಸುಹಾಸ್ ಶೆಟ್ಟಿ ಹತ್ಯೆಗೆ ನ್ಯಾಯ ಸಿಗಬೇಕು ಅನ್ನುವಂತಹ ಮಾತುಗಳು ಕೂಡ ಕೂಡ ಕೇಳಿ ಬರ್ತಾ ಇದೆ. ಇದರ ಬಗ್ಗೆ ಏನು ಹೇಳ್ತೀರಾ ಈಗ?
ಇಲ್ಲ ನೋಡಿ, ಶಾಂತ ಆಯ್ತು ಅಂತ ಹೇಳೋದು ತಪ್ಪು. ಯಾಕೆಂತ ಹೇಳಿದ್ರೆ ಹತ್ಯೆ ಆಗಿರುವುದು ಹಿಂದೂ ಸಹೋದರರದ್ದು ಕೊಲೆ. ಅಲ್ಲಿ ತನ್ನ ಇಡೀ ಜೀವನವನ್ನೇ ಸಂಘಟನೆಗಾಗಿ, ತನ್ನ ಧರ್ಮಕ್ಕಾಗಿ ಮೀಸಲಿಟ್ಟಿರುವಂತಹ ಸಹೋದರ. ಸೊ ಹಾಗಾಗಿ ಇದು ಶಾಂತ ಆಗಿದೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನಾನು ಅದನ್ನ ನಂಬುದಿಲ್ಲ. ಯಾಕೆಂತ ಹೇಳಿದ್ರೆ ಎಲ್ರು ಹಿಂದೂ ಕಾರ್ಯಕರ್ತರಾಗಿರ್ಬೋದು ಅಥವಾ ನಮ್ಮ ಶಾಸಕರಿರ್ಬೋದು, ಸಂಸದರಿರ್ಬೋದು, ಎಲ್ರು ಕೂಡ ಇದ್ರ ಪರವಾಗಿಯೇ ಧ್ವನಿ ಎತ್ತಿದ್ದಾರೆ. ಸಹೋದರ ಸುಹಾಸ್ ಶೆಟ್ಟಿ ಹತ್ಯೆಗೆ ನ್ಯಾಯ ಸಿಗ್ಲೇಬೇಕು ಅಂತ ಹೇಳಿ.
ಓಕೆ ಓಕೆ ಧನ್ಯವಾದ ಮೇಡಮ್.
Thank you.